ಗುರು, ಇವಾಗ ಒಂದು ವಿಡಿಯೋನ ನಾನು ನಿಮ್ಗೆ ಪ್ಲೇ ಮಾಡಿ ತೋರಿಸ್ತೀನಿ. ಆ ವಿಡಿಯೋ ಏನಪ್ಪಾ ಅಂತಂದ್ರೆ, ಯಾರು ಏನೇ ಹೇಳ್ಕೊಳ್ಳಿ ಗುರು, dboss ಅವರ ಬಗ್ಗೆ ಹಲವಾರು ಜನ ಹಲವಾರು ರೀತಿ ಮಾತಾಡ್ತಾರೆ ಇವಾಗ್ಲೂ ಕೂಡ ಕರ್ನಾಟಕದಲ್ಲಿ ಗುರು. ಆದ್ರೆ ನಿಜವಾಗ್ಲೂ ನನಗೆ ನಿಮಗೆ ಒಂದು ವಿಡಿಯೋ ತೋರಿಸ್ತೇನೆ ಇವಾಗ. ಆ ಒಂದು ವಿಡಿಯೋ ನೋಡಿದಾಗ ಯಾವ ರೀತಿ ಫೀಲ್ ಆಯ್ತು ಅನ್ನೋದನ್ನ ಹೇಳ್ತೇನೆ. ಆಕ್ಚುಲಿ ಬನ್ನಿ ಈಗ ಒಂದು ವಿಡಿಯೋನ ನೋಡ್ಕೊ ಬಂದ್ಬಿಡಿ. ಆ ನಂತರ ನಿಜವಾಗ್ಲೂ ಒಂದು ಅದ್ಭುತವಾದ ಒಂದು ಫೀಲ್ ಆಯ್ತು ನನಗೆ, ಅದ್ರ ಬಗ್ಗೆ ಹೇಳ್ತೇನೆ. ಫಸ್ಟ್ ನೋಡ್ಕೊ ಬಂದ್ಬಿಡಿ. ನೋಡಿದ್ರಲ್ಲ ಗುರು, ಆಕ್ಚುಲಿ ಈ ವಿಡಿಯೋ ನೋಡಿದಾಗ ನನ್ಗನ್ಸಿದ್ದು ಏನಪ್ಪಾ ಅಂತಂದ್ರೆ, ಕರ್ನಾಟಕದಲ್ಲಿ ಯಾವ ಸಿನಿಮಾಗಳು ಓಡ್ತಾ ಇಲ್ಲ, ಒಳ್ಳೆ ಗಳಿಕೆ ಆಗ್ತಾ ಇಲ್ಲ, ಎಲ್ಲ ಸ್ಟಾರ್ಗಳ ಸ್ಟಾರ್ಡಮ್ ಬಿದ್ದೋಗ್ತಾ ಇದೆ, ಯಾವುದೋ ಒಬ್ಬ ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಅಭಿಮಾನಿಗಳೆಲ್ಲ ಸಿನಿಮಾಗಳು ಓಡ್ತಾ ಇಲ್ಲ, ಈ ರೀತಿಯಾದ ಮೈಂಡ್ ಸೆಟ್ ಬಂದ್ಬಿಟ್ಟಿದೆ ಎಲ್ಲರಲ್ಲೂ ಕರ್ನಾಟಕದಲ್ಲಿ, ಓಕೆನಾ? ಆದ್ರೆ ಈ ವಿಡಿಯೋ ಆಕ್ಚುಲಿ ಇವತ್ತು ಆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ dboss ಅವರು ಹೋದಾಗ ಅಲ್ಲಿ ಅಭಿಮಾನಿಗಳು ಶೂಟ್ ಮಾಡಿರ್ತಕ್ಕಂಥದ್ದು. ಅಲ್ಲಿ ನೋಡಿ, ಆಕ್ಚುಲಿ ಒಂದು ಕಡೆಯಿಂದ ಪಾಸ್ ಆಗ್ತಾ ಹೊರಡ್ತಾರೆ dboss ಅವರು, ಅಲ್ಲೆಲ್ಲ ಅಭಿಮಾನಿಗಳಿರ್ತಾರೆ. ಮತ್ತೆ ಅದು ಬಿಟ್ಟು ಅವರ ಮುಂದ್ಗಡೆ ಆ ಕಡೆ ಈ ಕಡೆ ಎಲ್ಲಾ ಕಡೆ ಅಭಿಮಾನಿಗಳು, ಅಂದ್ರೆ ಅವ್ರನ್ನ ನೋಡೋಕೆ ಅವ್ರು ನೋಡೋಕೆ ಆ ಮಟ್ಟಿಗಿನ ಅಭಿಮಾನಿಗಳು ಬರ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ನಿಜವಾಗ್ಲೂ ನನ್ಗೆ ಈ ವಿಡಿಯೋ ನೋಡಿದಾಗ ಶಾಕ್ ಶಾಕ್ ಆಗ್ಬಿಡ್ತು. ಯಾಕೆಂದ್ರೆ ಒಬ್ಬ ಸ ಇದು ಸಲ್ಮಾನ್ ಖಾನ್ ಆಗಿರ್ಬೋದು, ಶಾರುಖ್ ಖಾನ್ ಆಗಿರ್ಬೋದು, ಆ ನಟರಿಗೆ ಏನು ಅಭಿಮಾನಿಗಳು ಮುಗಿ ಬೀಳ್ತಾರೋ ಆ ಲೆವೆಲ್ಗೆ ಇವ್ರಿಗೆ darshan ಅವ್ರಿಗೆ ಮುಗಿ ಬೀಳ್ತಾ ಇದ್ದಾರೆ. ನಿಜವಾಗ್ಲೂ ಒಂದು ಕ್ಷಣ ನಿಜವಾಗ್ಲೂ ಮೈ ರೋಮಾಂಚನ ಆಗ್ಬಿಡ್ತು ನನ್ಗೆ ಈ ವಿಡಿಯೋ ನೋಡಿದಾಗ. ಇವತ್ತು ಆಕ್ಚುಲಿ ಇದು ಇವತ್ತು ನಡೆದಿರ್ತಕ್ಕಂಥದ್ದು. ಎಸ್, ನಿಜವಾಗ್ಲೂ ಕರ್ನಾಟಕದಲ್ಲಿ ಇಂಥ ಒಬ್ಬ ದೊಡ್ಡ ಸ್ಟಾರು ಈ ಈ ಮಟ್ಟಿಗಿನ ಅಭಿಮಾನಿಗಳನ್ನ ಗಳಿಸ್ಕೊಂಡಿರ್ತಕ್ಕಂಥ ಈ ಒಂದು ಸ್ಟಾರನ್ನ ನಮ್ಮ ಕರ್ನಾಟಕದವರು ನಿಜವಾಗ್ಲೂ ಇನ್ನೂ ಉಳಿಸ್ಕೊಂಡಿರೋದು, ಅವ್ರನ್ನ ಪಡ್ಕೊಂಡಿರೋದು ನಿಜವಾಗ್ಲೂ ಒಂದು ಧನ್ಯ ಅಂತಲೇ ಹೇಳ್ಬೋದು. ನಿಮ್ಗೆ ಏನ್ ಅನಿಸ್ತಾ ಇದೆ ಈ ಒಂದು ವಿಡಿಯೋ ನೋಡಿ ಪರ್ಟಿಕ್ಯುಲರ್ ಆಗಿ ಕಮೆಂಟ್ ಮಾಡಿ.